ಹನುಮ ಜಯಂತಿಯನ್ನು ವರ್ಷಕ್ಕೆ ಎಷ್ಟು ಬಾರಿ ಏಕೆ ಆಚರಿಸಲಾಗುತ್ತದೆ? ಈ ವರ್ಷದ ಹನುಮಂತ ಜಯಂತಿಯ ದಿನಾಂಕಗಳೇನು ನೋಡಿ. ಭಗವಾನ್ ಹನುಮಂತನನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜ್ಯ ದೇವತೆಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಹನುಮಂತ ಅಂದರೆ ಚಿರಂಜೀವಿ. ಅದು ಅವನನ್ನು ಅಮರನನ್ನಾಗಿ ಮಾಡುತ್ತದೆ ಮತ್ತು ಭೂಮಿಯ ಮೇಲೆ ನಮ್ಮ ನಡುವೆ ಹನುಮಂತ ಈಗಲೂ ಸಹ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಇನ್ನು ಹನುಮ ಜಯಂತಿಯನ್ನು ವರ್ಷಕ್ಕೆ ಎಷ್ಟು ಬಾರಿ ಆಚರಿಸಲಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಇದಕ್ಕೆ ಕಾರಣ ಭಗವಾನ್ ಹನುಮಂತನು ಭಗವಾನ್ ರಾಮನ ಪರಮಭಕ್ತನಾಗಿದ್ದಾನೆ ಮತ್ತು ಅವನ ಆರಾಧನೆಯು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಆಂಜನೇಯ ಜನರನ್ನು ಅವರ ದುಃಖ ಮತ್ತು ಸಂಕಷ್ಟದಿಂದ ಮುಕ್ತಗೊಳಿಸಬಲ್ಲನು. ಅದಕ್ಕಾಗಿಯೇ ಅವನನ್ನು ಸಂಕಟ್ ಮೋಚನ್ ಎಂದು ಕರೆಯುತ್ತಾರೆ. ಹಾಗೆ ಹನುಮಾನ್ ಜಯಂತಿ ಅದು ಅವರ ಜನ್ಮವನ್ನು ಸೂಚಿಸುತ್ತದೆ. ಇದು ಹಿಂದೂಗಳಿಗೆ ಪ್ರಮುಖ ಹಬ್ಬವಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೈದರಲ್ಲಿ ಹನುಮಂತನ ಜನ್ಮದಿನ ಆಚರಿಸಲಾಗಿದೆ. ಅಲ್ಲದೆ ಈಗ ಅಂದರೆ ಚೈತ್ರ ಮಾಸದಲ್ಲಿ ಸಹ ಇನ್ನೊಂದು ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ ಮತ್ತು ಇದು ಒಂದು ಆಕರ್ಷಕ ಪೌರಾಣಿಕ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಈ ದಂತಕಥೆಯ ಪ್ರಕಾರ ಭಗವಾನ್ ಹನುಮಂತನು ಹುಟ್ಟಿನಿಂದಲೇ ಅಸಾಧಾರಣ ಶಕ್ತಿಯನ್ನು ಹೊಂದಿದ್ದನು. ಬಾಲ್ಯದಲ್ಲಿ ಅವರು ಹಸಿವಿನಿಂದ ಬಳಲುತ್ತಿದ್ದಾಗ ಅವರು ಸೂರ್ಯನನ್ನು ಹಣ್ಣು ಎಂದು ತಪ್ಪಾಗಿ ಭಾವಿಸಿ ಅದನ್ನು ತಿನ್ನಲು ಪ್ರಯತ್ನಿಸಿದರು ಎಂದು ತಿಳಿದುಬಂದಿದೆ. ಹೌದು, ಹನುಮಂತ ಸೂರ್ಯನನ್ನು ಸಮೀಪಿಸುತ್ತಿದ್ದಂತೆ ಅದನ್ನು ನುಂಗಲು ಪ್ರಯತ್ನಿಸಿದನು. ಆ ಸಮಯದಲ್ಲಿ ಇಡೀ ಭೂಮಿಯನ್ನು ಕತ್ತಲೆ ಆವರಿಸುವಂತೆ ಮಾಡಿತು. ಇದನ್ನು ತಿಳಿದ ಇಂದ್ರನು ಸೂರ್ಯನನ್ನು ನುಂಗದಂತೆ ಹನುಮಂತನನ್ನು ತನ್ನ ವಜ್ರದಿಂದ ಹೊಡೆದನು. ಬಳಿಕ ಇದರಿಂದ ಹನುಮಂತನಿಗೆ ಪ್ರಜ್ಞೆ ತಪ್ಪಿತು. ಇದನ್ನು ಕಂಡುಕೊಂಡ ಹನುಮಂತನ ತಂದೆ ಪವನದೇವ ಕೋಪಗೊಂಡರು ಮತ್ತು ಬ್ರಹ್ಮಾಂಡದಾದ್ಯಂತ ಗಾಳಿಯ ಹರಿವನ್ನು ನಿಲ್ಲಿಸಿದರು. ಇದು ಭೂಮಿಯ ಮೇಲೆ ಅವ್ಯವಸ್ಥೆಯನ್ನು ಉಂಟುಮಾಡಿತು, ಏಕೆಂದರೆ ಗಾಳಿ ಇದ್ದಕ್ಕಿದ್ದಂತೆ ಎಲ್ಲೆಡೆ ಸಂಕಟಕ್ಕೆ ಕಾರಣವಾಯಿತು. ನಂತರ ಪವನದೇವನನ್ನು ಸಮಾಧಾನಪಡಿಸಲು ಬ್ರಹ್ಮದೇವರು ಮಧ್ಯಪ್ರವೇಶಿಸಿ ಹನುಮಂತನಿಗೆ ಮತ್ತೆ ಪ್ರಜ್ಞೆ ಬರುವಂತೆ ಮಾಡಿದರು. ಚೈತ್ರ ಮಾಸದ ಹುಣ್ಣಿಮೆಯಂದು ಭಗವಾನ್ ಹನುಮಂತನಿಗೆ ಈ ರೀತಿ ಪುನರುಜ್ಜೀವನಗೊಳಿಸಲಾಗಿದ್ದು, ಆಂಜನೇಯನಿಗೆ ಹೊಸ ಜೀವನವನ್ನು ನೀಡಲಾಯಿತು ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಪ್ರತಿ ವರ್ಷವೂ ಈ ದಿನದಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ.